ನೋಡಿ, ಈ ಥರ ಕ್ರ್ಯಾಕ್ ಆಗುತ್ತೆ ಸರ್ ಇದು.
ಓಕೆ.
ಈ ಕ್ರ್ಯಾಕ್ ಆಗಿತ್ತೆ ಮತ್ತು ಇದ್ರೊಳಗಡೆ ಈ ಶೆಲ್ ಯೂಸ್ ಆಗುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಇದು ಮೆಕಡೋಮಿಯಾ ಅಂತೇಳಿ ಇದ್ರೊಳಗಡೆ ಇರೋ ಪಲ್ಪನ್ನು ತಿನ್ನೋದು.
ಓಕೆ.
ಇದು ಇದು ಹೊಡಿಬೇಕು ಸರ್ ಇದು.
ಇದನ್ನು ಕೂಡ ಹೊಡಿಬೇಕು.
ಇದು ತುಂಬ ಹಾರ್ಡ್ ಶೆಲ್ಲು, ಇದು ಸ್ವಲ್ಪ ಸಾಫ್ಟ್ ಇರುತ್ತೆ ಸರ್ ಇದು.
ಓಕೆ. ಹಾಂ. ಓಕೆ.
ಈಲ್ಡಿಂಗ್ ಬರ್ತಾ ಇದೆ. ಹಂಗಾಗಿ ಇದಕ್ಕೆ ಮಾರ್ಕೆಟಿಂಗು ಏನಂದರೆ ಇದು ನಾವು ಸ್ಟೋರ್ ಮಾಡ್ಬೋದು ಸರ್ ಇದು. ಇದು ಮೇಯ್ನ್ ಏನಂದರೆ ಎಷ್ಟು ದಿವಸ ಆದರೂ ಹಾಳಾಗಲ್ಲ.
ಹಾಂ. ಓಕೆ.
ಈ ಮಾವು ಮತ್ತು ಬೇರೆ ಬೇರೆ ಬಟರ್ ಫ್ರೂಟು ಇದೆಲ್ಲ ಆದರೆ ನಾವು ಇಮ್ಮಿಡಿಯೇಟಾಗಿ ಮಾರ್ಕ್ ಮಾರಬೇಕಾಗತ್ತೆ.
ಹಾಂ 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 ಹೌದು.
ಅದನ್ನು ನಾವು ಸ್ಟೋರ್ ಮಾಡೋಕ್ಕೆ ಪ್ರಿಸರ್ವೇಷನ್ ಮಾಡೋಕ್ಕಾಗಲ್ಲ. ಇದು ಹಾರ್ಡ್ ಶೆಲ್ ಇರೋದ್ರಿಂದ ಸರ್ ಇದು ಇದು ನಾವು ಒಂದು ವರ್ಷದಿಂದ ಐದರಿಂದ ಆರು ವರ್ಷದ ತನಕ ಇದನ್ನು ನಾವು ಸ್ಟೋರ್ ಮಾಡಿಡ್ಬೇಕು. ಹೆಂಗೆ ತಂದಾಗ ಇದು ಮೂರು ಸಾವಿರ ರೂಪಾಯಿ ಒಂದು ಗಿಡ ಸರ್ ಇದು.
ಒಂದು ಗಿಡ.
ಒಂದು ಗಿಡ. ಈಗ ಮತ್ತೆ ಒಂದು ಸಾವಿರ ಗಿಡ ಹಾಕಿದ್ದೀನಿ ಸರ್. ಈಗ ಒಂದು ಸಾವಿರ ಪ್ಲಾಂಟಿಂಗ್ ಮಾಡಿದ್ದೀನಿ ನೋಡಿ ಇದು.
ಹಾಂ ಹಾಂ ಓಕೆ.
ಹಾಂ, ಇದು ನೋಡಿ ಸರ್, ಇದು ಚಿಕ್ಕದಿದೆ.
ಚಿಕ್ಕದು, ಹೌದು.
ಹಾಂ, ಆ ಥರ. ಹಂಗಾಗಿ ಹಾಂ, ಈಗ ಫ್ಲವರ್ ಇದೆ ಸರ್ ಇಲ್ಲಿ.
ಮತ್ತು ಫ್ಲವರು ಇದೆ. ಹಾಂ ಹಾಂ ಹಾಂ
ಹಂಗಾಗಿ ಇದು ಎರಡು ಮೂರು ಥರ ಬರುತ್ತೆ.
ಓಕೆ.
ಅಂದರೆ ಈ ಡ್ರೈ ಫ್ರೂಟ್ಸಲ್ಲೇ ತುಂಬ ಕಾಸ್ಟ್ಲಿ ನಟ್ ಅಂದರೆ ಸರ್ ಈ ಮೆಕಡೋಮೆ ಇದೆ.
ಮೆಕಡೋಮಿಯಾ.
ಆಮೇಲೆ ಹಾಂ, ಇದಕ್ಕೆ ಬಟಾನಿಕಲ್ ನೇಮ್ ಬಂದು ಬರ್ಲಿಂಗ್ಟೋನಿಯಾ ಎಡಲಿಸ್.
ಹಾಂ ಹಾಂ
ಇದು ಹದಿನೈದು ಸಾವಿರ ರೂಪಾಯಿ ಕೆ ಜಿ ತನಕ ಇದೆ ಸರ್ ಇದು.
ಇದು ಒಳಗಡೆ ಇರುತ್ತಾ?
ಹಾಂ, ಇದ್ರೊಳಗಡೆ ಇರುತ್ತೆ ನಟ್ಟು.
ಓಕೆ.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ. ನಾನಿಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಲ್ಲಿ ಇದು ಮೆಕಡೋಮಿಯಾ ಬೆಳೆದೀನಿ ಸರ್. ಈಗ ಇದು ಎರಡೂವರೆ ವರ್ಷದ ಗಿಡ ಈಗ ನೀವು ನೋಡ್ತಾ ಇರೋದು.
ಹ್ಞೂ ಹ್ಞೂ
ಇದರಲ್ಲಿ ಈಗ ಎರಡನೇ ವರ್ಷಕ್ಕೆ ಈಲ್ಡಿಂಗ್ ಸ್ಟಾರ್ಟ್ ಆಯ್ತು ಸರ್ ಇದು.
ಓಕೆ.
ಇದು ನೋಡಿ ಸರ್, ಇದೆಲ್ಲ ಈಗ ಕಾಯಾಗಿದೆ ನೋಡಿ ಸರ್, ಈಗ ಕಾಯಾಗಿದೆ.
ಹೌದು.
ಇದು ಎಲ್ಲ ಗ್ರಾಫ್ಟೆಡ್ ಗಿಡ ಸರ್, ಅಂದರೆ ಕಸಿ ಮಾಡಿರೋ ಗಿಡ.
ಹಾಂ.
ಹಾಗಾಗಿ ನಟ್ ಸೈಜ್ ತುಂಬ ಕ್ವಾಲಿಟಿ ಇದೆ, ತುಂಬ ಸೈಜ್ ಬಂದಿದೆ ಚೆನ್ನಾಗಿ.
ಓಕೆ. ಹಾಂ ಹಾಂ ಇದನ್ನು ಎಷ್ಟು ತಿಂಗಳು ಬೇಕಾಗುತ್ತೆ ಸರ್ ಹಾರ್ವೆಸ್ಟ್ ಮಾಡೋಕ್ಕೆ?
ಈಗ ಇನ್ನೊಂದು ತಿಂಗಳಲ್ಲಾಗುತ್ತೆ ಸರ್ ಅದು, ದಪ್ಪದೆಲ್ಲ ಇನ್ನೊಂದು ತಿಂಗಳಲ್ಲಾಗುತ್ತೆ.
ಹಾಂ ಹಾಂ
ಇದೆಲ್ಲ ಈಗಲೇ ಹಾರ್ವೆಸ್ಟಿಗೆ ಬಂದಿದೆ ಸರ್ ಇದು.
ಓಕೆ.
ಇದು ನೋಡಿ ಸರ್, ಸೈಜ್ ಬಂದಿದೆ ಇದು.
ಅಲ್ಲ, ಈಗ ಕೀಳ್ಬೋದು ಅಂತ ಹೆಂಗೆ ಗೊತ್ತಾಗುತ್ತೆ? ಇದು ಎಲ್ಲ ಕಪ್ಪು ಓಪನ್ ಆಗುತ್ತಾ?
ಇಲ್ಲ, ಇದು ಓಪನ್ ಆಗುತ್ತೆ ಸರ್ ಇದು. ಹಾಂ, ಇದು ಕ್ರ್ಯಾಕ್ ಬರುತ್ತೆ ಸರ್ ಇದು.
ಹಾಂ ಹಾಂ ಇದು ಕ್ರ್ಯಾಕ್ ಬಂದಿದೆಯಾ?
ಇನ್ನು ಬಂದಿಲ್ಲ ಸರ್ ಅದು. ಆ ಕ್ರ್ಯಾಕ್ ಬರುತ್ತೆ, ಕ್ರ್ಯಾಕ್ ಬಂದಾಗ ಓಪನ್ ಆಗುತ್ತೆ ಸರ್ ಇದು.
ಹ್ಞೂ ಹ್ಞೂ ಓಕೆ.
ಹಾಂ,
ಓ, ಜಾಕಾಯಿ ಥರ ಅದೇ ಓಪನ್ ಆಗುತ್ತಾ?
ಜಾಯ್ಕಾಯಿ ಥರ ಓಪನ್ ಆಗುತ್ತೆ ಸೇಮ್. ಹ್ಞೂ, ಸೇಮ್ ಜಾಯ್ಕಾಯಿ ಥರನೇ ಆಗುತ್ತೆ.
ಹಾಂ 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 ಓಕೆ. ಅಂದರೆ ಎಲ್ಲ ಗಿಡದಲ್ಲೂ ಬಿಟ್ಟಿದೆಯಾ ಸರ್?
ಎಲ್ಲ ಗಿಡದಲ್ಲೂ ಬಿಟ್ಟಿದೆ ನೋಡಿ ಸರ್.
ಇದು ಹೆಂಗೆ ಸರ್ ಮಾರಾಟ? ಒಳ್ಳೆ ನಿಂಬೆಕಾಯಿ ನೋಡ್ದಂಗೆ ಆಗುತ್ತಲ್ಲ ಸರ್?
ಹೌದು ಹೌದು, ಚಿಕ್ಕದು ನಿಂಬೆಹಣ್ಣಿನ ಸೈಜ್ ಇದೆ ಸರ್.
ಹೌದು.
ಈಗ ನೀವು ಕೇಳಿದ್ರಲ್ಲ ಸರ್ ಹೆಂಗೆ ಹಾರ್ವೆಸ್ಟ್ ಅಂದರೆ ನೋಡಿ, ಈ ಥರ ಕ್ರ್ಯಾಕ್ ಆಗುತ್ತೆ ಸರ್ ಇದು.
ಹಾರ್ವೆಸ್ಟ್ ಆಗಿರೋಂಥದ್ದು. ಓಕೆ.
ಈ ಕ್ರ್ಯಾಕ್ ಆಗಿತ್ತೆ ಮತ್ತು ಇದ್ರೊಳಗಡೆ ಈ ಶೆಲ್ ಯೂಸ್ ಆಗುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಇದು ಮೆಕಡೋಮಿಯಾ ಅಂತೇಳಿ ಇದ್ರೊಳಗಡೆ ಇರೋ ಪಲ್ಪನ್ನು ತಿನ್ನೋದು.
ಓಕೆ.
ಇದು ಇದು ಹೊಡಿಬೇಕು ಸರ್ ಇದು.
ಇದನ್ನು ಕೂಡ ಹೊಡಿಬೇಕು.
ಇದು ತುಂಬ ಹಾರ್ಡ್ ಶೆಲ್ಲು, ಇದು ಸ್ವಲ್ಪ ಸಾಫ್ಟ್ ಇರುತ್ತೆ ಸರ್ ಇದು.
ಓಕೆ. ಹಾಂ. ಓಕೆ.
ಇದು ತುಂಬ ಹಾರ್ಡ್ ಇರುತ್ತೆ.
ಹ್ಞೂ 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 ಹ್ಞೂ
ಇದು ನಾವು ಓಪನ್ ಮಾಡಿದಾಗ ಅದರಲ್ಲಿ ನಟ್ ಸಿಗುತ್ತೆ ಸರ್.
ಓಕೆ.
ನಮ್ಮದು ಈ ಗೋಡಂಬಿ ಬಾದಾಮಿ ಏನಿರುತ್ತಲ್ಲ ಸರ್, ಆ ಥರ.
ಹಾಂ ಹಾಂ
ಇದಕ್ಕೆ ತುಂಬ ವ್ಯಾಲ್ಯೂಬಲ್ ಸರ್ ಇದು.
ಎಷ್ಟಿದೆ ಸರ್ ಕೆ ಜಿಗೆ?
ಇದು ನಿಮಗೆ ಇಲ್ಲಿ ಈಗ ಮೂರು ಸಾವಿರ ರೂಪಾಯಿ ಇದೆ ಸರ್ ಇಂಡಿಯಾದಲ್ಲಿ.
ಹ್ಞೂ.
ಮೂರು ಸಾವಿರದ ಎಂಟುನೂರಿಂದ ಐದು ಸಾವಿರ ರೂಪಾಯಿ ತನಕ ಕೆ ಜಿ ಇದೆ.
ಓಕೆ.
ಇದು ನಾವು ಒಂದು ಎರಡೂವರೆ ವರ್ಷದ ಗಿಡದಲ್ಲಿ ಈಗ ಒಂದು ಐದು ಕೆ ಜಿ ತನಕ ಇದೆ ಸರ್ ಈಲ್ಡಿಂಗ್.
ಹ್ಞೂ ಹ್ಞೂ ಒಳ್ಳೆ ಗೋಲಿ ಥರ ಗೋಲಿ ಥರ ಇದೆಯಲ್ಲ ಸರ್?
ಪ್ರತಿ ಗಿಡದಲ್ಲಿ. ಹೌದೌದು, ತುಂಬ ಹಾರ್ಡ್ ಸರ್ ಶೆಲ್.
ಹಾಂ ಹಾಂ
ಇದಕ್ಕೆ ಬ್ರೇಕ್ ಮಾಡಲಿಕ್ಕೆ ಸುತ್ತಿಗೆನೇ ಬೇಕು, ಅಷ್ಟು ಗಟ್ಟಿ ಇರುತ್ತೆ ಸರ್ ಅದು.
ಓಕೆ,
ಹಾರ್ಡ್ ಶೆ ಇರುತ್ತೆ ತುಂಬ ಶೆಲ್ಲ.
ಹೌದು. ಮತ್ತು ಇದು ಮಾರುಕಟ್ಟೆ ಮಾಡೋದಿಲ್ಲಿ ನೀವು ಮಾಡ್ಬೋದಾ?
ಮಾರುಕಟ್ಟೆ ಸರ್ ಈಗ ಎಲ್ಲೆಲ್ಲಿ ಡ್ರೈ ಫ್ರೂಟ್ಸ್ ಇದೆಯಲ್ಲ ಸರ್, ಡ್ರೈ ಫ್ರೂಟ್ಸ್ ಅಂಗಡಿಯವ್ರು ತೊಗೊತಾರೆ.
ಹಾಂ, ಓಕೆ.
ಮತ್ತು ಮೇಜರ್ ಕನ್ಸಂಪ್ಷನ್ನು ಇದು ಇದೆ ಗೋಡಂಬಿ ಟೈಪ್ ಸರ್. ಇದು ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ.
ಹಾಂ ಹಾಂ. ಅಲ್ಲ, ಈಗ ಡ್ರೈ ಫ್ರೂಟ್ ಸಿಗುತ್ತಲ್ಲ ಆ ಅಂಗಡಿಗಳಲ್ಲೆಲ್ಲ ಇದು ಸಿಕ್ಕುತ್ತಾ?
ಎಲ್ಲ ಎಲ್ಲ ಮಾರ್ತಾಯಿದ್ದಾರೆ ಸರ್ ಈಗ, ಎಲ್ಲ ಎಲ್ಲ ಕಡೆ ಮಾರ್ತಾಯಿದ್ದಾರೆ.
ಸಿಗುತ್ತಾ ಇದು? ಕೆ ಜಿಗೆ ಕೆ ಜಿಗೆ ಎಷ್ಟು?
ಈಗ ಮೂರು ಸಾವಿರದ ಎಂಟುನೂರು ರೂಪಾಯಿ ಮಾರ್ತಾಯಿದ್ದಾರೆ ಸರ್.
ಅವರು ಅಂಗಡೀಲಿ ಕೊಡೋದು, ರೈತರ ಹತ್ರ ಅವ್ರು ತೊಗೊಳೋದು?
ಹೌದು, ರೈತರ ಹತ್ರ ಸರ್ ಇನ್ನೂ ಈಲ್ಡಿಂಗ್ ಬಂದಿಲ್ಲ ಸರ್ ಎಲ್ಲ ಕಡೆ.
ಹೌದು.
ಈಗ ಇದು ಹೊಸ ಬೆಳೆ ನಮ್ಮಲ್ಲಿ ಈಗ ಫಸ್ಟ್ ಟೈಮ್ ಈಗ ಈಲ್ಡಿಂಗ್ ಬರ್ತಾಯಿದೆ ಈಗ.
ಹಾಂ ಹಾಂ. ಓಕೆ.
ಹಂಗಾಗಿ ಇದಕ್ಕೆ ಮಾರ್ಕೆಟಿಂಗು ಏನಂದರೆ ಇದು ನಾವು ಸ್ಟೋರ್ ಮಾಡ್ಬೋದು ಸರ್. ಇದು ಇದು ಮೇಯ್ನ್ ಏನಂದರೆ ಎಷ್ಟು ದಿವಸ ಆದರೂ ಹಾಳಾಗಲ್ಲ.
ಹಾಂ. ಓಕೆ.
ಈ ಮಾವು ಮತ್ತು ಬೇರೆ ಬೇರೆ ಬಟರ್ ಫ್ರೂಟು ಇದೆಲ್ಲ ಆದರೆ ನಾವು ಇಮ್ಮಿಡಿಯೇಟಾಗಿ ಮಾರ್ಕ್ ಮಾರಬೇಕಾಗತ್ತೆ.
ಹಾಂ ಹಾಂ ಹಾಂ. ಹೌದು
ಅದನ್ನು ನಾವು ಸ್ಟೋರ್ ಮಾಡೋಕ್ಕೆ ಪ್ರಿಸರ್ವೇಷನ್ ಮಾಡೋಕ್ಕಾಗಲ್ಲ.
ಹೌದು.
ಇದು ಹಾರ್ಡ್ ಶೆಲ್ ಇರೋದ್ರಿಂದ ಸರ್ ಇದು ಇದು ನಾವು ಒಂದು ವರ್ಷದಿಂದ ಐದರಿಂದ ಆರು ವರ್ಷದ ತನಕ ಇದನ್ನು ನಾವು ಸ್ಟೋರ್ ಮಾಡಿಡ್ಬೋದು.
ಓ, ಏನು ಏನು ಆಗಲ್ಲ ಅಂದರೆ ಹೊಡಿಬಾರ್ದು ಅಷ್ಟೇ.
ಅಡಿಕೆ ಇದ್ದಂಗೆ ಏನೂ ಆಗಲ್ಲ ಸರ್, ಏನೂ ಆಗಲ್ಲ. ಇದು ಐದು ಹೊಡಿಬಾರ್ದು ಸರ್. ಇದು ಹೊಡಿದಂಗೆ ಹಂಗೆ ಇಟ್ಟರೆ ಮತ್ತು ಇದನ್ನು ರೋಸ್ಟ್ ಅಂತ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ
ರೋಸ್ಟ್ ಮಾಡಿ ಇಟ್ಟರೆ ಹಂಗೆ ಇರುತ್ತೆ, ಐದಾರು ವರ್ಷ ತನಕ ನೆಡ್ಬೋದು ಸರ್.
ಹಾಂ. ಓಕೆ. ಓ, ರೋಸ್ಟ್ ಮಾಡಲೇಬೇಕಾ?
ರೋಸ್ಟ್ ಮಾಡಿದ್ರೆ ಜಾಸ್ತಿ ಇರುತ್ತೆ ಸರ್, ಇಲ್ಲಾಂದರೆ ಒಂದು ಆರು ತಿಂಗಳಿಂದ ಒಂದು ವರ್ಷ.
ಓಕೆ.
ಅಡಿಕೆ ಬೇಯಿಸಿ ಇಡ್ತಾರಲ್ಲ ಸರ್, ಆವಾಗ ಎಷ್ಟು ದಿವಸ ಬೇಕಾದ್ರೆ ಇಡ್ಬೋದು.
ಹಾಂ ಹಾಂ. ಹೌದು.
ಆ ಥರ ಇದನ್ನು ರೋಸ್ಟ್ ಮಾಡಿಟ್ರೆ ಐದರಿಂದ ಆರು ವರ್ಷದ ತನಕ ನೆಡ್ಬೋದು.
ಹ್ಞೂ.
ಹಾಗಾಗಿ ಮಾರ್ಕೆಟಿಂಗಿಗೆ ಇದು ಸಮಸ್ಯೆ ಆಗ್ಲಾರ್ದು ಸರ್ ಇದು.
ಓಕೆ.
ಹ್ಞೂ,
ಮಾರ್ಕೆಟ್ ಬೇಕಾದ್ರೆ ನಿಮಗೆ ಗೊತ್ತಿಲ್ಲ ಅಂದರೂ ನಿಧಾನಕ್ಕೆ ಅದನ್ನು ಹುಡುಕಿ ಕೊಡ್ಬೋದು.
ಮಾಡ್ಬೋದು ಮಾಡ್ಬೋದು. ಹ್ಞೂ ಹ್ಞೂ.
ಓಕೆ. ಎಷ್ಟು ಗಿಡಗಳಿದ್ದಾವೆ ಸರ್? ಎರಡೂವರೆ ವರ್ಷದ್ದು
ಈಗ ನಮ್ಮ ಹತ್ರ ಒಂದು ನೂರು ಗಿಡ ಈಗ ಫಸಲು ಬರ್ತಾಯಿದೆ ಸರ್. ಈಗ ನೂರು ಗಿಡ ಇದೆ, ನೂರಲ್ಲೂ ಫಸಲು ಬರ್ತಾಯಿದೆ ಸರ್ ಈಗ.
ನೂರು ಗಿಡ ಇದ್ದಾವೆ. ಓ, ಓಕೆ. ಒಂದೊಂದು ಗಿಡ ಯಾವ ರೇಟಲ್ಲಿ ತಂದು ಹಾಕಿದ್ರಿ ಸರ್ ನೀವು?
ಸರ್ ಇದು ನಾವು ಸ್ಟಾರ್ಟಿಂಗ್ ತಂದಾಗ ಇದು ಮೂರು ಸಾವಿರ ರೂಪಾಯಿ ಒಂದು ಗಿಡ ಸರ್. ಇದು ಒಂದು ಗಿಡ.
ಒಂದು ಗಿಡ ಅಂದರೆ ಇದಕ್ಕೆ ಹತ್ತತ್ರ ಮೂರು ಲಕ್ಷ ಇನ್ವೆಸ್ಟ್ ಮಾಡಿದ್ದೀರಾ?
ಹೌದೌದು.
ಹಾಂ ಹಾಂ
ಹಾಂ, ಈಗ ಮತ್ತೆ ಒಂದು ಸಾವಿರ ಗಿಡ ಹಾಕಿದ್ದೀನಿ ಸರ್. ಈಗ ಒಂದು ಸಾವಿರ ಪ್ಲಾಂಟಿಂಗ್ ಮಾಡಿದ್ದೀನಿ ನೋಡಿ.
ಹಾಂ ಹಾಂ. ಓಕೆ.
ಇದು ಇದನ್ನು ಇದು
ಹ್ಞೂ ಹ್ಞೂ.
ಇದೆಲ್ಲ ಈಗ ಗ್ರಾಫ್ಟೆಡ್ ಗಿಡನೇ ಸರ್ ಇದು.
ಏನೊಂದು ಒಂದು ವರ್ಷದ ಇಲ್ಲ ಐದಾರು ತಿಂಗಳದ?
ಇದು ಇದು ಈಗ ಆರು ತಿಂಗಳು ಸರ್, ಇದು ಆರು ತಿಂಗಳದು.
ಆರು ತಿಂಗಳು. ಓಕೆ.
ಆರು ತಿಂಗಳಿಂದ ಒಂದು ವರ್ಷದ ಗಿಡಗಳೆಲ್ಲ ಈಗ ಈಗ ರೆಡಿ ಮಾಡ್ತಾಯಿದ್ದೀವಿ ಸರ್. ಈಗ ಈ ಗಿಡನೂ ನಾವು ಸೇಲ್ ಮಾಡ್ತೀವಿ.
ಹಾಂ ಹಾಂ.
ಇದು ಗ್ರಾಫ್ಟೆಡ್ ಎಲ್ಲ ಬೀಜದ್ದು ಅಂತಾರೆ ಸರ್.
ಓಕೆ ಓಕೆ.
ಬೀಜದ್ದು ಅಂದರೆ ನಮಗೆ ಈ ಟೂ ಟು ಟೂ ಟೈಪ್ ಬರೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಮತ್ತು ನಟ್ ಸೈಜ್ ದಪ್ಪ ಬರೋಲ್ಲ, ನಟ್ ಸೈಜ್ ದಪ್ಪ ಬರಬೇಕಿದು.
ಓಕೆ. ಹ್ಞೂ ಹ್ಞೂ
ಒಂದು ನಟ್ ಬಂದು ಒಂದು ಕೆ ಜಿಗೆ ಒಂದು ನೂರು ನೂರ ಇಪ್ಪತ್ತು ನಟ್ಸ್ ಬರಬೇಕು.
ಹ್ಞೂ ಹ್ಞೂ ಹ್ಞೂ.
ಅವಾಗ ಇದು ಫಸ್ಟ್ ಗ್ರೇಡ್ ಅಂತೇಳಿ.
ಓಕೆ.
ಈ ಗೋಡಂಬಿಲ್ಲೂ ಹಂಗೆ ಸರ್. ಈಗ ಪ್ರೀಮಿಯಂ ಸೈಜು ಒಳ್ಳೆ ಸೈಜೆಲ್ಲ ನಮಗೆ ಎಕ್ಸ್ಪೋರ್ಟ್ ಆಗುತ್ತೆ ಸರ್ ಅದು.
ಹಾಂ ಹಾಂ. ಓಕೆ
ಇನ್ನು ಬಾಕಿದೆಲ್ಲ ಸ್ವಲ್ಪ ಅದರಲ್ಲಿ ಎರಡು ಮೂರನೇ ಗ್ರೇಡಿಂದೆಲ್ಲ ನಾವಿಲ್ಲಿ ಡೊಮೆಸ್ಟಿಕಲ್ಲಿ ಮಾರ್ತಾರೆ ಅವರು.
ಓಕೆ.
ಅದನ್ನು ಸಾವಿರ ರೂಪಾಯಿ ಕೆ ಜಿ ಮಾರ್ತಾಯಿದ್ದಾರೆ ಗೋಡಂಬಿ.
ಹ್ಞೂ ಹ್ಞೂ.
ಇದು ನಿಮಗೆ ಮೂರು ಮೂರು ಸಾವಿರದ ಎಂಟುನೂರು ಆ ಥರ ಮಾರ್ತಾಯಿದ್ದಾರೆ ಸರ್ ಇದು.
ಓಕೆ ಸರ್, ಈಗ ಇದನ್ನು ಒಡೆಯೋಕ್ಕೆ ಏನಾದ್ರು ಒಂದು ಸುತ್ತಿಗೆನೋ ಕಲ್ಲೋ ಇದ್ದರೆ ಕೊಡಿ, ಯಾಕಂದರೆ ಟೇಸ್ಟ್ ಮಾಡೋಣ.
ಹಾಂ, ಅದು ಮಾಡೋಣ ಸರ್, ಅದು ತರಿಸ್ತೀನಿ.
ಇದುವರೆಗೂ ಮಾಡೇ ಇಲ್ಲ ನಾನು.
ಹಾಂ ಆಯ್ತು ಸರ್, ಅದನ್ನು ಟೇಸ್ಟ್ ಮಾಡಿಸ್ತೀನಿ ನಿಮಗೆ.
ಬಾದಾಮಿ ತಿಂದಿದ್ದೀನಿ, ಗೋಡಂಬಿ ತಿಂದಿದ್ದೀನಿ.
ಹಾಂ, ಮೆಕಡೋಮಿಯಾ.
ಮೆಕಡೋಮಿಯಾ ಕಾಸ್ಟ್ಲಿಯೆಸ್ಟು ನಿಮ್ಮ ತೋಟದಲ್ಲಿ ಕಾಸ್ಟ್ಲಿಯೆಸ್ಟು ಅಂದರೆ ಇದೇ ತಾನೇ ಕಾಸ್ಟ್ಲಿಯೆಸ್ಟು?
ಹಾಂ ಹೌದು, ಇನ್ನೊಂದಿದೆ ಸರ್. ಇನ್ನೊಂದು ನಿಮಗೆ ನೋಡಿ ಸರ್, ಇದೆಲ್ಲ ಈಗ ಇದಾಗ್ತಾ ಇರೋದು.
ಓಕೆ.
ಇದು ಎಳೆ ಮಿಡಿ ನೋಡಿ ಸರ್.
ಹೌದು.
ಇದು ಫ್ಲವರ್, ಮೆಕಡೋಮಿಯಾ ಫ್ಲವರ್ ಈ ಥರ ಇರುತ್ತೆ.
ಹ್ಞೂ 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 ಹ್ಞೂ.
ಇದೆಲ್ಲ ಈಗ ಫ್ರೂಟ್ ಸೆಟ್ ಆಗಿರೋದು, ಎಲ್ಲ ಫ್ರೂಟ್ಸ್ ಸೆಟ್ ಆಗಿದೆ ಸರ್.
ಹೌದು. ಇದು ಒಂದೇ ಸೀಸನ್ಗೆ ಅಲ್ವಾ ಕಾಯಿ ಬರೋದು?
ಇಲ್ಲ ಸರ್, ಇದು ವರ್ಷಕ್ಕೆ ಒಂದು ಎರಡು ಮೂರು ಸರಿ ಬರ್ತಾಯಿದೆ ಈಗ.
ಎರಡು ಮೂರು ಸಲ ಬರುತ್ತಾ?
ಹೌದು ಸರ್, ಹೌದು.
ಓಕೆ.
ಹಾಂ, ಇದರಲ್ಲಿ ಯಾಕೆಂದರೆ ನೋಡಿ ಸರ್, ಇದರಲ್ಲಿ ಇದು ದಪ್ಪ ಇದೆ
ಹ್ಞೂ ಹ್ಞೂ ಹೌದು, ದಪ್ಪ ಇದೆ,
ಇದು. ಹಾಂ, ಇದು ನೋಡಿ ಸರ್, ಇದು ಚಿಕ್ಕದಿದೆ.
ಚಿಕ್ಕದು. ಹೌದು.
ಹಾಂ, ಆ ಥರ. ಹಂಗಾಗಿ ಹಾಂ, ಈಗ ಫ್ಲವರ್ ಇದೆ ಸರ್ ಇಲ್ಲಿ.
ಮತ್ತು ಫ್ಲವರು ಇದೆ. ಹಾಂ ಹಾಂ ಹಾಂ
ಹಂಗಾಗಿ ಇದು ಎರಡು ಮೂರು ಥರ ಬರುತ್ತೆ.
ಓಕೆ.
ಅಂದರೆ ಈ ಡ್ರೈ ಫ್ರೂಟ್ಸಲ್ಲೇ ತುಂಬ ಕಾಸ್ಟ್ಲಿ ನಟ್ ಅಂದರೆ ಸರ್ ಈ ಮೆಕಡೋಮೆ ಇದೆ, ಆಮೇಲೆ ಹ್ಯಾಸಲ್ ನಟ್ ಇದೆ.
ಮೆಕಡೋಮಿಯಾ. ಹಾಂ,
ಇಲ್ಲಿ ಬರೋವಂಥದ್ದು ಇದು ಈಸಿಯಾಗಿ ನಮ್ಮಲ್ಲಿ ಬರ್ತಾಯಿದೆ ಸರ್. ಇದು ತುಂಬ ಹಾರ್ಡಿ ಕ್ರಾಪ್ ಇದು, ಹಂಗಾಗಿ ಈಸಿಯಾಗಿ ಬೆಳಿಬೋದು ಸರ್ ಇದು.
ಮೆಕಡೋಮಿಯಾ ಬರುತ್ತೆ. ಬಯಲು ಸೀಮೆಯಲ್ಲಿ ಎಲ್ಲಿ ಬೇಕಾದ್ರೂ ಹಾಕ್ಬೋದು.
ಎಲ್ಲಿ ನೋಡಿ ಸರ್, ಇದು ಇದು ಬಯಲುಸೀಮೆನೆ, ಇದು ಕಡೂರು ತಾಲೂಕು, ಇದು ಡ್ರಾಟ್ ಏರಿಯಾ, ಅಂಥ ಕಡೆನೇ ಇದನ್ನು ಬೆಳೆದಿದ್ದೀವಿ.
ಹ್ಞೂ ಹ್ಞೂ ಓಕೆ. ಅಂದರೆ ಇಲ್ಲಿ ನೀರಾವರಿ ಇಲ್ಲ, ಕಲ್ ಕಲ್ ಭೂಮಿನೇ.
ನೀರಾವರಿ ಇಲ್ಲ ಸರ್, ನೀರಾವರಿ ಇಲ್ಲ, ಕಲ್ಭೂಮಿ, ತುಂಬ ಕಲ್ಭೂಮಿ ಮತ್ತು ಬೋರ್ವೆಲ್ ನೀರಲ್ಲೇ ಬೆಳೆದಿರೋದು ಸರ್ ಇದು.
ಓಕೆ. ಹಾಂ ಸರ್.
ಆಮೇಲೆ ಹಂಗೇನೆ ಇನ್ನೊಂದು ಇದರಲ್ಲೇ ಡ್ರೈ ಫ್ರೂಟಲ್ಲೇ ಇನ್ನೊಂದು ಕಟ್ ನೆಟ್ ಅಂತೇಳಿ ಒಂದು ಬೆಳೆದಿದ್ದೀವಿ ಸರ್ ಅದು.
ಕಟ್ನಟ್ಟು ಅದೇ ಕಾಸ್ಟ್ಲಿ ಎಷ್ಟು ಅಂದ್ರಲ್ಲ ಅದಾ?
ಹಾಂ, ಅದು ಕಾಸ್ಟ್ಲಿ ಎಷ್ಟು ಸರ್ ಅದು?
ಇದಕ್ಕಿಂತ ಕಾಸ್ಟ್ಲಿನಾ ಅದು?
ಹಾಂ, ಇದು ಮೆಕಡೋಮಿಗಿಂತ ಕಾಸ್ಟ್ಲಿ ಸರ್ ಅದು.
ಇದು ಕೆ ಜಿಗೆ ಮೂರು ಸಾವಿರ, ಅದು
ಹಾಂ, ಅದು ಹದಿನೈದು ಸಾವಿರ ರೂಪಾಯಿ ತನಕ ಹೋಗುತ್ತೆ ಸರ್ ಅದು.
ಹದಿನೈದು ಸಾವಿರನಾ?
ಹಾಂ, ಅದು ಕಟ್ ನೆಟ್ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಅಲ್ಲ ಸರ್, ಈ ನಟ್ಗಳಿಗೆ ನಾವು ಸಾವಿರ ಸಾವಿರ ಕೊಟ್ಬಿಟ್ರೆ ಈ ಚಿನ್ನ ಬೆಳ್ಳಿ ತಗೊಳ್ಳೋದು ಹೆಂಗೆ?
ಹಾಂ, ಹೌದು ಸರ್. ಅಲ್ಲ, ಇದು ಚಿನ್ನ ಬೆಳ್ಳಿ ತಿನ್ಲಿಕ್ಕೆ ಬರಲ್ಲ ಸರ್.
ತಿನ್ಲಿಕ್ಕೆ ಬರಲ್ಲ ಅಂತೀರಾ?
ಹಾಂ, ಇದು ಈ ನಟ್ಸ್ ಎಲ್ಲ ಏನಾಗುತ್ತೆ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ, ಇದು ಕಟ್ ನೆಟ್ ಅಂತ ಹೇಳ್ತಾರೆ.
ಕಟ್ನಟ್. ಓಕೆ.
ಹಾಂ, ಇದಕ್ಕೆ ಬಟಾನಿಕಲ್ ನೇಮ್ ಬಂದು ಬರ್ಲಿಂಗ್ಟೋನಿಯಾ ಎಡಲಿಸ್.
ಹಾಂ ಹಾಂ ಓಕೆ, ಸರಿ ಸರ್.
ಹ್ಞೂ ಹ್ಞೂ ಇದು ಹದಿನೈದು ಸಾವಿರ ರೂಪಾಯಿ ಕೆ ಜಿ ತನಕ ಇದೆ ಸರ್ ಇದು.
ಇದು ಒಳಗಡೆ ಇರುತ್ತಾ?
ಹಾಂ, ಇದ್ರೊಳಗಡೆ ಇರುತ್ತೆ ನೆಟ್ಟು.
ಓಕೆ.
ಇದನ್ನು ಬೆಳಿಬೋದು ಸರ್ ಈಗ.
ಹಾಂ,
ಬಟ್ ಇದು ನಾವು ಏನು ಜಾಸ್ತಿ ಹಾಕಿಲ್ಲ, ಇದರಲ್ಲಿ ಒಂದು ಐದು ಗಿಡ ಹಾಕಿದ್ದೀವಿ ಅಷ್ಟೇ.
ಎಷ್ಟು ಹಾಕಿದ್ದೀರಾ? ಓಕೆ.
ಇದನ್ನು ಈಲ್ಡಿಂಗ್ ಚೆನ್ನಾಗಿ ಬರ್ತಾಯಿದೆ. ಹಾಂ, ಎಲ್ಲದರಲ್ಲೂ ಬರ್ತಾಯಿದೆ ಸರ್, ಎಲ್ಲ ಗಿಡದಲ್ಲೂ ಈಲ್ಡಿಂಗ್ ಇದೆ.
ಎಲ್ಲದರಲ್ಲೂ ಬರ್ತಾ ಇದೆಯಾ?
ಹಾಗಾಗಿ ನೆಕ್ಸ್ಟು ಇದನ್ನು ಕಮರ್ಷಿಯಲ್ ಆಗಿ ನಾವು ಟ್ರೈ ಮಾಡ್ತಾಯಿದ್ದೀವಿ ಸರ್.
ಅಂದರೆ ಇದರಲ್ಲಿ ಇಲ್ಲಿ ಹಾಕಿರೋದೆಲ್ಲ ಎರಡೂವರೆ ವರ್ಷದ ಗಿಡಗಳೇ.
ಎಲ್ಲ ಎರಡೂವರೆ ವರ್ಷ ಸರ್.
ನಿಮ್ಮ ತೋಟ ಸ್ಟಾರ್ಟ್ ಆಗಿ ಎರಡೂವರೆ ವರ್ಷ ಆಯಿತು.
ಹೌದು, ಎರಡೂವರೆ ವರ್ಷ ಆಯಿತು.
ಓಕೆ.
ಹಾಂ,
ಈ ಥರ ಡ್ರೈ ಫ್ರೂಟ್ಸೇ ಹಾಕಬೇಕು ಅಂತ?
ಹಂಗಲ್ಲ ಸರ್, ಅಂದರೆ ರೈತರಿಗೆ ಏನಾಗುತ್ತೆ ಅಂದರೆ ಫೆರಿಷೇಬಲ್ ಬೆಳೆದಾಗ ಏನಾಗುತ್ತೆ, ಮಾರ್ಕೆಟಿಂಗ್ ಪ್ರಾಬ್ಲಮ್, ಮಧ್ಯವರ್ತಿ ಹಾವಳಿ ಜಾಸ್ತಿ ಇರುತ್ತೆ ಸರ್. ಅದು ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡಲಿಕ್ಕಾಗಲ್ಲ.
ಓಕೆ.
ಈ ಥರ ನಾವೇನೋ ಬೆಳೆದಿದ್ದನ್ನು ಸ್ಟೋರ್ ಮಾಡಿಟ್ಟರೆ ನಾವು ಯಾವಾಗ ಬೇಕಾದ್ರೂ ಮಾರ್ಕೆಟ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಯಾರು ಬೈಯರ್ಸ್ ಇದ್ದಾರೆ ಅವರೇ ಬರ್ತಾರೆ ಅವಾಗ, ನಾವು ಅವ್ರ ಹತ್ರ ಹೋಗಬೇಕಾಗಿಲ್ಲ.
ಹೌದು ಹೌದು.
ಫೆರಿಷೇಬಲ್ ಇದ್ದಾಗ ಏನಾಗುತ್ತೆ ಅಂದರೆ ರೈತರಿಗೆ ಮೋಸ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಯಾಕೆಂದರೆ ಅದು ಜಾಸ್ತಿ ದಿವಸ ಇಡ್ಲಿಕ್ಕೆ ಬರೋಲ್ಲ, ಇಮಿಡಿಯೇಟ್ ಮಾರ್ಕೆಟಿಂಗ್ ಆಗಬೇಕದು, ಇಮಿಡಿಯೇಟ್ ಕನ್ಸ್ಯೂಮರಿಗೆ ಹೋಗಬೇಕು, ಅದು ಪ್ರಾಬ್ಲಮ್ ಇರುತ್ತೆ.
ಹೌದು. ಓಕೆ.
ಬಟ್ ಇದು ಹಂಗಾಗಲ್ಲ ಸರ್, ಇದು ವರ್ಷಗಟ್ಟಲೆ ನಾವು ಸ್ಟೋರ್ ಮಾಡಿಡ್ಬೋದು.
ಹ್ಞೂ ಹ್ಞೂ ಓಕೆ. ಮೆಕೊಡೋಮಿಯಾನ ಸ್ಟೋರ್ ಮಾಡ್ಬೋದು.
ಹೌದು ಸರ್, ಮೆಕಡೋಮಿ ಇದು ಅಷ್ಟೇ ಸರ್.
ಇದು
ಎಲ್ಲ ಡ್ರೈ ಫ್ರೂಟ್ಸ್ ಅಂದರೆ ಸ್ಟೋರ್ ಮಾಡೋದು ಸರ್.
ಡ್ರೈ ಫ್ರೂಟ್ ಸ್ಟೋರ್ ಮಾಡ್ಬೋದು.
ಹಾಂ, ಗೋಡಂಬಿನೂ ಅಷ್ಟೇ ಸರ್, ವರ್ಷಗಟ್ಟಲೆ ಇಡ್ತಾರೆ, ಬಾದಾಮಿ ಹಂಗೆ ಇಡ್ತಾರೆ, ಆ ಥರ ಪಿಸ್ತಾ ಎಲ್ಲದನ್ನು ಎಲ್ಲದನ್ನು ಸ್ಟೋರ್ ಮಾಡಿಡ್ಬೋದು.
ಹ್ಞೂ ಹ್ಞೂ ಹೌದು, ಎಲ್ಲದನ್ನು ಸ್ಟೋರ್ ಮಾಡಿ ಇಡ್ಬೋದು. ಓಕೆ, ಸರಿ ಸರ್.
ಇದು ನೋಡಿ ಸರ್, ಪ್ರತಿಯೊಂದು ನಮ್ಮದು ಏನು ಮೆಕಡೋಮಿಯಾ ಗಿಡ ಇದೆ, ಗ್ರಾಫ್ಟೆಡ್ ಗಿಡ ನೋಡಿ, ಇದು ಬ್ಲೂಮ್ ಆಗಿದೆ ನೋಡಿ ಸರ್.
ಹಾಂ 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 ಹೌದು ಹೌದು.
ಇದು ಫ್ಲವರ್ ಬ್ಲೂಮ್ ಆಗಿರೋದು. ಹಾಂ
ಹಾಂ ಹಾಂ
ನೋಡಿ ಸರ್, ಇಲ್ಲಿ ಮತ್ತು ಇದು ಇದ್ರಲ್ಲಿ ಕಾಯಿ ಇದೆ ನೋಡಿ ಸರ್.
ಓಕೆ, ಇದೆ ಇದೆ ಕೆಳಗಡೆ ಇದೆ, ಕಾಣೋದೇ ಇಲ್ಲ ಸರ್, ಫುಲ್ಲು ನಿಂಬೆ ಕಲರ್.
ನೋಡಿ ಇಲ್ಲಿ ಇಲ್ಲಿದೆ ನೋಡಿ. ಹಾಂ, ಕಾಣದೇ ಇಲ್ಲ, ಹಸ್ರು ಅದೇ ಎಲೆ ಏನಿದೆಯಲ್ಲ ಅದೇ ಕಲರ್ ಇದೆ ನಟ್ಸು.
ಹೌದು, ಅದೇ ಕಲರು. ತುಂಬ ಇರ್ತವೆ ಒಳಗಡೆ ನೋಡಿದ್ರೆ, ತುಂಬ ಇರ್ತವೆ, ಏನು ಇಲ್ಲ ಅನ್ಬೇಕು ಆ ಥರ ಇರುತ್ತೆ.
ಹೌದೌದು, ಒಳಗಡೆನೆ. ಹೌದು ನೋಡಿ ಸರ್, ಒಳಗಡೆನೆ. ಹೌದು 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 ಗಿಡದಲ್ಲಿ ಮುಂದ್ಗಡೆಯಿಂದ ನೋಡಿದ್ರೆ ಏನೂ ಕಾಣಲಿಲ್ಲ.
ಕಾಣಲಿಲ್ಲ, ಒಳಗಡೆ ಔಸ್ಕೊಂಡಿರ್ತವೆ.
ಹಾಂ ಹೌದು ನೋಡಿ, ಔಸ್ಕೊಂಡಿದೆ ನೋಡಿ ಇಲ್ಲಿ ನೋಡಿ, ಕರೆಕ್ಟ್.
ಹಾಂ ನೋಡಿ, ಕಾಣೋದೇ ಇಲ್ಲ.
ಹೌದು ಸರ್.
ಅಯ್ಯೋ, ಇಲ್ಲಿ ನೋಡಿ ಸರ್, ಈ ಗಿಡದಲ್ಲಿ ಏನೂ ಇಲ್ಲ ಅನ್ಕೋಬೇಕು ನೋಡಿದವರು.
<laughs> ಹಾಂ ಹಾಂ ಹೌದೌದು ಹೌದು.
ಅಯ್ಯೋ ಪಾಪ ಸುಮ್ಮನೆ ನಿಂತು ಬಿಸಿಲಲ್ಲಿ ಅನ್ಬೇಕು. ಇಲ್ಲಿ ನೋಡಿದ್ರೆ ತುಂಬ ಇದ್ದಾವೆ.
ಒಂದು ಐದು ಕೆ ಜಿ ಆವ್ರೇಜ್ ತನಕ ಬ ಬರ್ತಾಯಿದೆ ಸರ್ ಈಗ. ಇದು ಮೂರನೇ ವರ್ಷಕ್ಕೆ.
ಹಾಂ ಸರ್. ಹಾಂ ಹಾಂ
ಅಲ್ಲಿಗೆ ಒಂದು ಹತ್ತು ಹತ್ತನೇ ವರ್ಷದಕ್ಕೆ ಒಂದು ನೂರರಿಂದ ಇನ್ನೂರು ಕೆ ಜಿ ಈಲ್ಡಿಂಗ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ ಸರ್ ಅದು.
ಹ್ಞೂ ಹ್ಞೂ ಓಕೆ ಓಕೆ.
ಹ್ಞೂ
ಇಲ್ಲ ಸರ್, ನಾನು ಈ ರೀತಿ ಬರುತ್ತೆ ಈಲ್ಡು ಅಂತ ಅಂದ್ಕೊಂಡಿರಲಿಲ್ಲ.
ಹೌದೌದು. ಇಲ್ಲ, ನಮಗೂ ಗೊತ್ತಿಲ್ಲ ಸರ್, ನಮಗೂ ಹೊಸ ಬೆಳೆನೇ.
ಹಾಂ ಹಾಂ ಓಕೆ.
ಹಾಂ, ನಾವು ಈಗ ಇದು ಈಲ್ಡಿಂಗ್ ಬರೋದ್ರಿಂದ ನಾವು ರೈತರಿಗೆ ಇದನ್ನು ಹೇಳ್ತಾ ಇದ್ದೀವಿ, ಬೆಳೀರಿ.
ಹ್ಞೂ ಹ್ಞೂ
ನಮಗೇನು ಮಾರ್ಕೆಟಲ್ಲಿ ಮೂರು ಸಾವಿರ ರೂಪಾಯಿ ಇದೆ ಅಂದರೆ ಅಷ್ಟೇ ರೇಟ್ ಸಿಗಬೇಕಾಗಿಲ್ಲ ಸರ್ ರೈತರಿಗೆ.
ಓಕೆ,
ಇನ್ನೂ ಅದ್ರ ಕಡಿಮೆ ರೇಟ್ ಸಿಕ್ಕರೂ ನಮಗೆ ತುಂಬ ಬೆನಿಫಿಟ್ ಇದೆ ಸರ್ ಇದು ಈ ಗಿಡದಲ್ಲಿ.
ಚೆನ್ನಾಗಿ ಈಲ್ಡ್ ಬರುತ್ತೆ ಸರ್.
ಹೌದು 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 ಹೌದು
ಇಲ್ಲೆಲ್ಲ ಈ ಥರ ಈಲ್ಡ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅಂದರೆ ಬಯಲು ಪ್ರದೇಶದಲ್ಲೂ ಬಯಲು ಸೀಮೆಲೂ ಆರಾಮಾಗಿ ಹಾಕ್ಬೋದು.
ಹೌದು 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 ಹಾಕ್ಬೋದು ಸರ್. ಯಾಕೆ ಇಷ್ಟು ವರ್ಷದ ಇದು ನಮ್ಮ ನಮಗೆ ಇದು ಆಸ್ಟ್ರೇಲಿಯಾ ಮೂಲ ಸರ್, ಇದು ಆಸ್ಟ್ರೇಲಿಯಾ ಮೂಲ.
ಯಾವ ದೇಶದ್ದು ಸರ್ ಇದು? ಆಸ್ಟ್ರೇಲಿಯಾ ಮೂಲದ್ದು ಇಲ್ಲೂ ಬರುತ್ತೆ.
ಹೌದು ಹೌದು.
ಅಲ್ಲ, ಏನು ತಕರಾರು ಮಾಡಲಿಲ್ವಾ ಬರುವಾಗ? ಇದು ಚೆನ್ನಾಗಿ ಬರುತ್ತಾ?
ಇಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ
ಹಾಂ, ಏನೂ ಪ್ರಾಬ್ಲಮ್ ಇಲ್ಲ ಸರ್. ನೋಡಿ ನೀವೇ ನೋಡಿ ಸರ್, ಗಿಡದ ಗ್ರೋತ್ ಎಷ್ಟು ಚೆನ್ನಾಗಿದೆ.
ಅಲ್ಲ ಸರ್, ಚೆನ್ನಾಗಿದೆ, ಫುಲ್ ಹಸಿರಾಗಿ.
ಏನು ಹಾಂ ಯಾವುದೇ ಒಂದು ಏನೂ ಇದು ರೋಗ ರುಜಿನ ಏನೂ ಬಂದಿಲ್ಲ ಸರ್ ಇನ್ನು.
ಮತ್ತು ಇದಕ್ಕೆ ರೋಗ ಗೀಗ ಅಕಸ್ಮಾತ್
ಇಲ್ಲ ಸರ್, ಏನೂ ಕಂಡಿಲ್ಲ ನಮ್ಗೆ ಇದುವರೆಗೂ.
ಕಂಡಿಲ್ಲ?
ತುಂಬ ಹಾರ್ಡ್ ಇರುತ್ತೆ ಸರ್, ಎಲೆ ಲೀಫ್ ಇದೆಯಲ್ಲ ತುಂಬ ಹಾರ್ಡ್ ಇರುತ್ತೆ.
ಹಾಂ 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 ಓಕೆ.
ಹ್ಞೂ, ತುಂಬ ಹಾರ್ಡ್ ಸರ್ ಇದು.
ಹೌದು ಸರ್, ಹೌದು.
ಹ್ಞೂ
ಓಕೆ, ಮೆಕಡೋಮಿಯಾ ಅಂತೂ ತುಂಬ ಹಾಕೊಂಡಿದ್ದೀರಲ್ಲ ಸರ್.
ಹೌದು ಸರ್, ಹಂಡ್ರೆಡ್ ಪ್ಲಾಂಟ್ಸ್ ಇದೆ.
ಕಮರ್ಷಿಯಲ್ ಆಗಿ ಮೆಕಡೋಮಿಯಾ ವರ್ಕೌಟ್ ಆಗುತ್ತೆ ನಿಮಗೆ.
ಹೌದು, ಕಮರ್ಷಿಯಲ್ ಕಮರ್ಷಿಯಲ್ಲೇ ಸರ್. ಇದು ಈಗ ಈಲ್ಡಿಂಗ್ ಬರ್ತಾ ಇರೋದು ನಮ್ಮ ಹತ್ರ ನೂರು ಗಿಡ ಇದೆ ಸರ್.
ಹಾಂ ಹಾಂ
ಈಗ ಮತ್ತೆ ಒಂದು ಸಾವಿರ ಗಿಡ ತರ್ಸಿ ಹಾಕ್ಕೊಂಡಿದ್ದೀವಿ.
ಈಗ ಇದನ್ನು ಕೂಡ ಕಡ್ಡಿ ತಗೋ ಹೋಗಿ ನರ್ಸರಿಲಿ ಕಸಿ ಮಾಡ್ತೀರಾ?
ಹಾಂ, ಇದನ್ನು ಗ್ರಾಫ್ಟ್ ಮಾಡ್ತೀವಿ ಸರ್, ಗ್ರಾಫ್ಟ್ ಮಾಡ್ತೀವಿ.
ಓಕೆ, ಯಾವ ಗಿಡಕ್ಕೆ ಮೂಲ?
ಹಾಂ, ಇದ್ರದ್ದು ಬೀಜದ್ದೆ ಸರ್, ಇದ್ರದ್ದು ಬೀಜದ ಗಿಡಕ್ಕೆ, ಹಾಂ ಬೀಜದ ಗಿಡಕ್ಕೆ ಗ್ರಾಫ್ಟ್ ಮಾಡ್ತೀವಿ.
ಓ, ಇದ್ರ ಬೀಜದ ಗಿಡಕ್ಕೆ ಗ್ರಾಫ್ಟ್ ಮಾಡ್ತೀರಾ?
ಹಾಂ ನೋಡಿ ಸರ್, ಪ್ರತಿಯೊಂದು ಗಿಡದಲ್ಲೂ ಫ್ಲವರಿಂಗ್ ಇದೆ ನೋಡಿ ಸರ್.
ಹಾಂ ಹಾಂ ಹೌದು.
ಇದು ಇದು ನೋಡಿ ಫ್ಲವರ್ ಸೈಜ್ ಹೆಂಗಿದೆ.
ಹ್ಞೂ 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 ಓಕೆ.
ಹ್ಞೂ ಹಂಗಾಗಿನೇ ನಾವು ರೈತರಿಗೆ ಏನು ಹೇಳೋದು, ಸೀಡ್ಲಿಂಗ್ ಹಾಕಬೇಡಿ, ಕಸಿ ಮಾಡಿದ್ದೇ ಹಾಕಿ ಅಂತೇಳಿ.
ಹಾಂ, ಮತ್ತು ಇದು ಜಾಸ್ತಿ ಪ್ರಮಾಣದಲ್ಲಿ ಬರುತ್ತೆ ಅನ್ಕೋತೀನಿ.
ಹೌದು.
ಅದ್ಯಾವುದೋ ಇನ್ನೊಂದು ಹದಿನೈದು ಸಾವಿರದ ತೋರಿಸಿದ್ರಲ್ಲ, ಅದು ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ, ಇದು ಜಾಸ್ತಿ ಪ್ರಮಾಣದಲ್ಲಿ.
ಹಾಂ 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 ಹೌದು, ಇದು ಜಾಸ್ತಿ ಸರ್. ಇದು ಅದೇ ಹೇಳಿದ್ನಲ್ಲ ಸರ್, ಎಂಟರಿಂದ ಹತ್ತು ವರ್ಷ ಆದರೆ ಮಿನಿಮಮ್ ಹಂಡ್ರೆಡ್ ಕೆ ಜಿ.
ಹಾಂ, ಎಷ್ಟು ವರ್ಷ ಇರುತ್ತೆ ಪರ್ಮನೆಂಟ್?
ಇದು ಪರ್ಮನೆಂಟ್ ಸರ್, ಇದು ಪರ್ಮನೆಂಟ್ ಪರ್ಮನೆಂಟ್ ಪ್ಲ್ಯಾಂಟ್ ಇದು. ನೂರಾರು ವರ್ಷ ಇರುತ್ತೆ ಸರ್.
ಇದಕ್ಕೆ ನೀರು ಕಡಿಮೆ ನೀರು ಕಡಿಮೆ ಕೇಳುತ್ತೆ.
ನೀರು ಕಡಿಮೆ, ನೀರು ಕಡಿಮೆ.
ಓಕೆ,
ಬೇರೆ ಬೆಳೆ ಕಂಪೇರ್ ಮಾಡಿದ್ರೆ ನೀರು ತುಂಬ ಕಡಿಮೆನೇ ಸರ್.
ನೀರು ಕಡಿಮೆ, ನೂರಾರು ವರ್ಷ ಬದುಕುತ್ತೆ.
ನೂರಾರು ವರ್ಷ ಬದುಕುತ್ತೆ.
ಹೌದಾ?
ಹೌದು, ಟ್ರೂ ಸರ್, ಟ್ರೂ ಟ್ರೂ ಇದೆ ಸರ್.
ಅಲ್ಲ, ಅದು ಆ ಆಸ್ಟ್ರೇಲಿಯಾದಲ್ಲಿ ಇದೆಯಾ ನೂರು ವರ್ಷದ ಮರಗಳಿದೆಯಾ?
ಆಸ್ಟ್ರೇಲಿಯಾದಲ್ಲೂ ಇದೆ. ಹೌದು ಇದೆ.
ಹಾಂ ಹಾಂ
ನಾವು ನೋಡಿರೋದೇ ಈಗ ಒಂದು ತರ್ಟಿ ಇಯರ್ಸ್ ಫಾರ್ಟಿ ಇಯರ್ಸ್ ಮರ ಎಲ್ಲ ನೋಡಿದ್ದೀನಿ ಸರ್ ನಾನು.
ಅಂದರೆ ದೊಡ್ಡ ಮರ ಆಗುತ್ತೆ ಇದು, ಈ ಬಟರ್ ಫ್ರೂಟ್ ಥರ.
ದೊಡ್ಡ ಮರ ಆಗುತ್ತೆ. ಹೌದು, ದೊಡ್ಡ ಮರ ಆಗುತ್ತೆ ಸರ್.
ಹಾಂ ಹಾಂ ಓಕೆ.
ಎಷ್ಟು ದೊಡ್ಡದಾಗುತ್ತೋ ಅಷ್ಟು ಒಳ್ಳೆಯದು ಸರ್.
ಅಂದರೆ ನೀವು ಅಂತರ ಕಡಿಮೆ ಕೊಟ್ಟಿದ್ದೀರಾ, ಮುಂದೆ ತೊಂದರೆ ಆಗಲ್ವಾ ಅಂತ?
ಸರ್ ಇದು ನಾನು ನೈನ್ ಬೈ ನೈನ್ ಕೊಟ್ಟಿದ್ದೀನಿ ಸರ್.
ಹಾಂ ಹಾಂ
ಅಕಸ್ಮಾತ್ ಮುಂದಕ್ಕೆ ಏನಾದ್ರು ನಮಗೆ ಇದನ್ನು ಮಾಡಬೇಕು ಅಂತ ಬಂದರೆ ಡಿಸ್ಟೆನ್ಸ್ ಒಂದು ಗಿಡ ತೆಗೆದ್ರೆ ಸರ್ ಮತ್ತೆ ಹದಿನೆಂಟು ಫೀಟ್ ಆಗುತ್ತೆ, ಸಾಕಾಗುತ್ತೆ ಸರ್ ಅವಾಗ.
ಓಕೆ. ಗಿಡ ತಿನ್ನಿಂಗ್ ಮಾಡ್ತೀರಾ?
ಹಾಂ, ಬಟ್ ಅದು ಮತ್ತು ನಾವೇನು ಮಾಡ್ತೀವಿ, ನಾವು ನರ್ಸರಿ ಇರೋದ್ರಿಂದ ಇದ್ರದ್ದು ಕಡ್ಡಿ ತೆಗಿತಾ ಇರ್ತೀವಿ ಸರ್.
ಹಾಂ ಹಾಂ ಓಕೆ ಓಕೆ.
ಅದು ನೋಡಿ ಸರ್, ಇದು ಇದು ಇಲ್ಲಿ ಇಲ್ಲಿ ನೋಡಿ ಸರ್, ಈಗ ಇದು ಬಲ್ತು ನೋಡಿ, ಅಲ್ಲಿ ಬಿದ್ದಿದೆ ನೋಡಿ, ಅದನ್ನು ಆರಿಸ್ಕೋಬೇಕು.
ಹ್ಞೂ ಹ್ಞೂ
ಅದು ಓಪನ್ ಆಗಿದೆ ನೋಡಿ ಸರ್ ಅಲ್ಲಿ.
ಇದು ಇದು ಇದು
ಹಾಂ, ಅದು ಅದು ಸ ನಟ್ ಸೈಜ್ ಹೆಂಗಿದೆ ನೋಡಿ ಸರ್ ಅದು.
ಹೌದು ಸರ್. ನಿಮ್ಮ ತೋಟಕ್ಕೆ ಬಂದ್ಬಿಟ್ರೆ ಒಂದು ಇಲ್ಲ ಅಂದರೂ ಒಂದು ಲಕ್ಷದ್ದು ಪ್ರಾಪರ್ಟಿ ತಗೋಗ್ಬಿಡ್ಬೋದು.
ಹ್ಞೂ,
ಹಣ್ಣು ಗಿಡಗಳು ಮತ್ತು ಕಾಯಿಗಳು ಇವೆಲ್ಲ ಸುಮ್ಮನೆ ಹಂಗೆ ಆಯ್ಕೊ ಹೋದ್ರೆ ಸಾವಿರಾರು ರೂಪಾಯಿ ಆಯ್ತಲ್ಲ ಸರ್.
ಹೌದು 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 ಸರ್, ಹೌದು ಸರ್, ಹೌದು ಹೌದು
ಒಂದು ಮಾವಿನ ಹಣ್ಣು ಕುಯ್ಕೊ ಹೋದ್ರೆ ಲಕ್ಷಾಂತರ ರೂಪಾಯಿ ಆಯ್ತಲ್ಲ ಸರ್.
ಹೌದು ಸರ್, ಹೌದು
ಏನು ಸರ್ ಇದು, ಸೆಕ್ಯೂರಿಟಿನೇ ಇಟ್ಟಿಲ್ಲ ನಿಮ್ಮ ತೋಟಕ್ಕೆ ನೀವು.
ಹೌದು. ರೈತರದ್ದು ಹಂಗೆ ನೋಡಿ ಸರ್, ನೀವು ಹೇಳಿದ್ರಲ್ಲ ಒಳಗಡೆನೆಲ್ಲ ಎಷ್ಟು ಕಾಯಿದಾವೆ ನೋಡಿ.
ಒಳಗಡೆ ಎಲ್ಲ ಊಸ್ಕೊಬಿಟ್ಟಿರ್ತವೆ.
ಹಾಂ, ಎಲ್ಲ ಕಾಯಿದಾವೆ, ಫ್ಲವರಿಂಗ್ ಆಗ್ತಾಯಿದೆ.
ಚೆನ್ನಾಗಿದೆ ಸರ್. ಮತ್ತು ಈ ಬಿಸಿಲಿಗೆ ಇದು ಹಸ್ರಾಗಿದೆಯಲ್ಲ ಇನ್ನೂ?
ಹೌದು ಹೌದು ಹೌದು, ತುಂಬ ತಡಿ ಸರ್ ಇದು. ಆ್ಯಕ್ಚುಲಿ ನೆರಳಿಗೆ ಬರಲ್ಲ ಇದು, ಇದು ಇದು ಬಿಸಿಲಿಗೆ ಹಾಕ್ಬೇಕು ಸರ್.
ಹಾಂ ಹೌದು, ಬಿಸಿಲಿಗೆ.
ಇದು ಬಿಸ್ ಬಿಸಿಲಿಗೆ ತುಂಬ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹೌದು.
ತುಂಬ ಹೆಲ್ತಿಯಾಗೂ ಬಂದಿದೆ ಸರ್ ಗಿಡ.
ಹ್ಞೂ ಹ್ಞೂ ಸರ್ ಇದು ಬಿಟ್ಟರೆ ಬೇರೆ ಏನು ಸರ್ ಇದೆ ಇಲ್ಲಿ? ವಾಟರ್ ಆಪಲ್ ಅವಲ್ಲ ಇವೆಲ್ಲ?
ಅದು water apple sir, water apple
water apple ಇವೆಲ್ಲ ಇವೆಲ್ಲ ವಾಟರ್ ಆಪಲ್. ಮಧ್ಯ ಇರೋ ಮಾವು ಯಾವ್ದು ಸರ್?
ಅದು ಎಲ್ಲ ಇದು ಎಲ್ಲ ವಿದೇಶಿ ಮೂಲಗಳಿದೆ ಸರ್ ಇದು.
ಹಾಂ ಹಾಂ
ತುಂಬ ಸುಮಾರಷ್ಟು ವೆರೈಟೀಸ್ ಹಾಕಿದ್ದೀವಿ. ಅದು ನೋಡಿ ಸರ್, ಹಲಸು ತುಂಬ ಅರ್ಲಿಯಾಗಿ ಬರುತ್ತೆ
ಇದು ಯಾವ ಅರ್ಲಿ ಸರ್ ಇದು?
ಇದು. ಯಾವ ಸರ್?
ವಿಯೆಟ್ನಾಮ್ ಅರ್ಲಿನಾ?
ವಿಯೆಟ್ನಾಮ್ ಅರ್ಲಿ.
ಓಕೆ.
ಹ್ಞೂ,
ತುಂಬ ಬೇಗ ಬ
ಈಲ್ಡಿಂಗ್ ಇದೆ.
ಹಾಂ ಹಾಂ ಎರಡನೇ ವರ್ಷಕ್ಕೆ ಈಲ್ಡ್ ಬಂದ್ಬಿಡುತ್ತೆ.
ಹೌದು ಸರ್, ಎರಡನೇ ವರ್ಷಕ್ಕೆ ಬರುತ್ತೆ.
ಓಕೆ.
ಇಲ್ಲಿದೆ ನೋಡಿ ಸರ್, ಪಕ್ಕದಲ್ಲಿದೆ, ಅದರಲ್ಲೂ ಕಾಯಿದೆ ನೋಡಿ ಸರ್.
ಹಾಂ ಹಾಂ